ಇನ್ನೇನು ಧರ್ಮಸ್ಥಳ ಪ್ರಕರಣ ಮುಗಿದೇ ಹೋಯಿತು ಅಂದುಕೊಳ್ಳುತ್ತಿರುವಾಗಲೇ ಈಗ ಈ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. SIT ಅಧಿಕಾರಿಗಳು ನಿನ್ನೆ ಹಲವಾರು ಕಡೆ ಪರಿಶೀಲನೆ ನಡೆಸಿದ್ದು, ಈ ಸಂದರ್ಭದಲ್ಲಿ ಕಳೇಬರಗಳು, ಬಟ್ಟೆಗಳು ಸೇರಿದಂತೆ ಇತರ ವಸ್ತುಗಳು ಸಿಕ್ಕಿದೆ. ಹಲವಾರು ಕಡೆ ಮನುಷ್ಯನ ಮೂಳೆಗಳು ಸಹ ಸಿಕ್ಕಿದ್ದು, ಇದರಿಂದಾಗಿ ಭಾರೀ ಕುತೂಹಲ ಮೂಡಿಸಿದೆ. ಈ ಹಿಂದೆ ಚಿನ್ನಯ್ಯ ಅವರು 18 ಸ್ಥಳಗಳನ್ನು ತೋರಿಸಿದ್ದು, ಈ ಸ್ಥಳಗಳಲ್ಲಿ ಯಾವುದೇ ಮನುಷ್ಯನ ಕಳೇಬರ ಸಿಕ್ಕಿರಲಿಲ್ಲ. ಆದರೆ ಸೌಜನ್ಯ ಅವರ ಮಾವ ವಿಠಲಗೌಡ ಅವರು ತೋರಿಸಿರುವ ಜಾಗದಲ್ಲಿ ಕಳೇಬರಗಳು ಸಿಕ್ಕಿವೆ. ಹಲವಾರು ಬಟ್ಟೆಗಳು ಸೇರಿದಂತೆ ಇನ್ನಿತರ ವಸ್ತುಗಳು ಸಹ ಸಿಕ್ಕಿದೆ. ಇದರಿಂದಾಗಿ ಈ ಪ್ರಕರಣ ದೊಡ್ಡ ತಿರುವು ಪಡೆಯುತ್ತಿದೆ. ಧರ್ಮಸ್ಥಳ ಪ್ರಕರಣ ಹಲವಾರು ಕುತೂಹಲವನ್ನು ಉಂಟು ಮಾಡಿದ್ದು, ಇಡೀ ರಾಜ್ಯ ಮಾತ್ರವಲ್ಲದೆ ದೇಶ ಹಾಗೂ ವಿದೇಶದಲ್ಲಿಯೂ ಈ ಪ್ರಕರಣ ದೊಡ್ಡ ಸದ್ದು ಮಾಡಿತ್ತು. ಹಲವಾರು ಸಂಘಟನೆಗಳು ಸೌಜನ್ಯ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನ್ಯಾಯ ಒದಗಿಸುವಂತೆ ದೊಡ್ಡ ಹೋರಾಟವನ್ನು ನಡೆಸಿದ್ದವು. ಆದರೆ ಸೌಜನ್ಯ ಪ್ರಕರಣ ನಡೆದು ಸುಮಾರು 12-13 ವರ್ಷಗಳು ಕಳೆದಿದ್ದರೂ ಸಹ ಈ ಘಟನೆಗೆ ಸಂಬಂಧಿಸಿದಂತೆ ಯಾವುದೇ ಸತ್ಯ ಹೊರಬಂದಿರಲಿಲ್ಲ. ಅಲ್ಲದೆ ಸೌಜನ್ಯಳ ಕುಟುಂಬಕ್ಕೆ ನ್ಯಾಯ ಕೂಡ ಸಿಕ್ಕಿರಲಿಲ್ಲ. ಆದರೆ ಯಾವಾಗ ಅನನ್ಯ ಭಟ್ ಪ್ರಕರಣ ಹೊರಬಂದಿತೋ ಆಗಿನಿಂದ ಸೌಜನ್ಯ ಪ್ರಕರಣವೂ ಕೂಡ ದೊಡ್ಡ ತಿರುವು ಪಡೆದಿದೆ. ಈ ಬಗ್ಗೆ ರಾಜ್ಯ ಸರ್ಕಾರ SIT ಅಧಿಕಾರಿಗಳನ್ನು ನೇಮಿಸಿ ತನಿಖೆಗೆ ಆದೇಶಿಸಿದೆ. SIT ಅಧಿಕಾರಿಗಳು ಈ ಹಿಂದೆ 18 ಸ್ಥಳಗಳ ಪರಿಶೀಲನೆ ನಡೆಸಿದ್ದು, ಈ ಸ್ಥಳಗಳಲ್ಲಿ ಯಾವುದೇ ಮನುಷ್ಯನ ಕಳೇಬರ ಇರುವ ಕುರುಹು ಕಂಡುಬಂದಿರಲಿಲ್ಲ. ಆದರೆ ಸೌಜನ್ಯಳನ್ನೇ ಕೊಲೆ ಮಾಡಿದ್ದಾನೆ ಎಂದು ವಿಠಲಗೌಡ ಅವರ ವಿರುದ್ಧ ಆರೋಪವಿದ್ದು, ಅವರನ್ನು SIT ಅಧಿಕಾರಿಗಳು ವಶಕ್ಕೆ ಪಡೆದು ಪರಿಶೀಲನೆ ನಡೆಸಿದಾಗ ಈಗ ಕಳೇಬರಗಳು ಪತ್ತೆಯಾಗುತ್ತಿವೆ. ಆತ ಹಲವು ಕಡೆ ಜಾಗವನ್ನು ತೋರಿಸಿದ್ದು, ಈ ಜಾಗದ ಪರಿಶೀಲನೆಯನ್ನು SIT ಅಧಿಕಾರಿಗಳು ನಡೆಸಿದ್ದಾರೆ. ನಿನ್ನೆ ಹಲವಾರು ಕಡೆ ಪರಿಶೀಲನೆ ನಡೆಸಿದ ಸಂದರ್ಭದಲ್ಲಿ ಕಳೇಬರಗಳು ಸಿಕ್ಕಿದೆ. ಮನುಷ್ಯನ ಬಟ್ಟೆ ಸೇರಿದಂತೆ ಇನ್ನಿತರ ವಸ್ತುಗಳು ಸಹ ಸಿಕ್ಕಿವೆ. ಇಂದು ಕೂಡ ಪರಿಶೀಲನೆ ನಡೆಯಲಿದ್ದು, ಮುಂದೆ ಇನ್ನೂ ಎಷ್ಟು ಕಳೇಬರಗಳು ಸಿಗುತ್ತವೋ ಎನ್ನುವುದನ್ನು ಕಾಲವೇ ನಿರ್ಧರಿಸಬೇಕಾಗಿದೆ. ಏನೇ ಆಗಲಿ, ಧರ್ಮಸ್ಥಳ ಪ್ರಕರಣ ಈಗ ದೊಡ್ಡ ತಿರುವು ಪಡೆದಿದೆ. ಈ ಹಿಂದೆ ಚಿನ್ನಯ್ಯ ತೋರಿಸಿದ ಜಾಗದಲ್ಲಿ ಯಾವುದೇ ಕಳೇಬರ ಸಿಕ್ಕದ ಹಿನ್ನೆಲೆಯಲ್ಲಿ ಆತನ ಮೇಲೆಯೇ ಕೆಲವು ಅನುಮಾನಗಳನ್ನು SIT ಅಧಿಕಾರಿಗಳು ವ್ಯಕ್ತಪಡಿಸಿದ್ದರು. ಆತನನ್ನು ಕೂಡ ಬಂಧಿಸಿ ವಿಚಾರಣೆಗೆ ಒಳಪಡಿಸಿದರು. ಆ ಸಂದರ್ಭದಲ್ಲಿ ಆತ ನನಗೆ ಯಾರೋ ವ್ಯಕ್ತಿಗಳು 3 ಲಕ್ಷ ಹಣವನ್ನು ನೀಡಿದ್ದಾರೆ, ಈ ರೀತಿ ಸುಳ್ಳು ಹೇಳುವಂತೆ ಹೇಳಿದ್ದಾರೆ, ಹಾಗಾಗಿ ನಾನು ಈ ರೀತಿ ಮಾಡಿದ್ದೇನೆ ಎಂದು ಒಪ್ಪಿಕೊಂಡಿದ್ದ.
ಅಲ್ಲದೆ ಚಿತ್ರದುರ್ಗದ ಮಹಿಳೆಯೊಬ್ಬಳು ಕೂಡ ಇದಕ್ಕೆ ಫಂಡಿಂಗ್ ಮಾಡಿದ್ದಾಳೆ ಎನ್ನುವ ಆರೋಪಗಳು ಸಹ ಕೇಳಿ ಬಂದಿತ್ತು. ಅಲ್ಲದೆ ಮಂಡ್ಯ ಮೂಲದ ಮಹಿಳೆಯೊಬ್ಬರು ನಾನು ಸೌಜನ್ಯಳನ್ನು ಎತ್ತಿಕೊಂಡು ಹೋದಾಗ ನೋಡಿದ್ದೇನೆ, ಈ ಬಗ್ಗೆ ದೂರು ಕೊಡುತ್ತೇನೆ ಎಂದು ತಿಳಿಸಿದ್ದರು ಎಂದು ಹೇಳಲಾಗಿದೆ. ಏನೇ ಆಗಲಿ, ಈಗ ಧರ್ಮಸ್ಥಳ ಪ್ರಕರಣ ಹೊಸ ತಿರುವನ್ನು ಪಡೆಯುತ್ತಿದೆ. ಅಲ್ಲದೆ SIT ಅಧಿಕಾರಿಗಳು ಸೂಕ್ತ ರೀತಿಯಲ್ಲಿ ತನಿಖೆ ನಡೆಸುತ್ತಿದ್ದಾರೆ. ಹಲವಾರು ಮಂದಿ ಈ ಪ್ರಕರಣದ ಹಿಂದೆ ಇದ್ದಾರೆ ಎಂದು ಹೇಳಲಾಗಿದ್ದು, ಆದರೆ ಅವರು ಯಾರು ಎನ್ನುವುದು ಇದುವರೆಗೂ ಬಯಲಿಗೆ ಬಂದಿಲ್ಲ. ಆದರೆ ಈಗ SIT ಅಧಿಕಾರಿಗಳು ತೀವ್ರತರವಾಗಿ ತನಿಖೆಯನ್ನು ನಡೆಸುತ್ತಿದ್ದಾರೆ. ಇಂಚಿಂಚು ತನಿಖೆಯನ್ನು ನಡೆಸುತ್ತಿದ್ದಾರೆ. ಪ್ರತಿಯೊಂದು ಕೋನಗಳಲ್ಲಿಯೂ SIT ಅಧಿಕಾರಿಗಳು ತನಿಖೆ ನಡೆಸುತ್ತಿದ್ದು, ಇದರಿಂದಾಗಿ ಆರೋಪಿಗಳಿಗೆ ಪೀಕಲಾಟ ಶುರುವಾಗಿದೆ. ಯಾವಾಗ ಬಂಧನದಲ್ಲಿದ್ದಾರೋ ಎನ್ನುವ ಭಯವೂ ಕೂಡ ಅವರನ್ನು ಕಾಡತೊಡಗಿದೆ. ಈ ಹಿಂದೆ ಕೂಡ ಹಲವಾರು ಆರೋಪಗಳು ಧರ್ಮಸ್ಥಳ ಪ್ರಕರಣದಲ್ಲಿ ಕೇಳಿ ಬಂದಿತ್ತು. ಧರ್ಮಸ್ಥಳದಲ್ಲಿ ಹಲವಾರು ಮಹಿಳೆಯರು ಹಾಗೂ ಯುವತಿಯರು ಸಾವನ್ನಪ್ಪಿದ್ದಾರೆ ಎನ್ನುವ ಆರೋಪಗಳು ಕೇಳಿ ಬಂದಿದ್ದವು. ಆದರೆ ಅಲ್ಲಿನ ಪೊಲೀಸ್ ಠಾಣೆಯಲ್ಲಿ ಯಾವುದೇ ದೂರುಗಳು ದಾಖಲಾಗಿರಲಿಲ್ಲ. ಆದರೆ ಯಾವಾಗ ಸೌಜನ್ಯ ಪ್ರಕರಣ ಹೊರಬಂದಿತ್ತೋ ಅಂದಿನಿಂದ ಈಗ ಈ ಪ್ರಕರಣಗಳು ದೊಡ್ಡ ಸದ್ದು ಮಾಡತೊಡಗಿವೆ. ಪೊಲೀಸರ ವಿರುದ್ಧವೇ ಹಲವಾರು ಅನುಮಾನಗಳನ್ನು ಸಾರ್ವಜನಿಕರು ವ್ಯಕ್ತಪಡಿಸಿದ್ದಾರೆ. ಹಲವಾರು ಸಂಘಟನೆಗಳು ಈ ಬಗ್ಗೆ ತೀವ್ರ ಹೋರಾಟವನ್ನು ನಡೆಸಿವೆ. ಸೌಜನ್ಯ ಕುಟುಂಬಕ್ಕೆ ನ್ಯಾಯ ಒದಗಿಸಬೇಕು ಎಂದು ಅವರು ಒತ್ತಾಯಿಸಿದ್ದಾರೆ. ಒಟ್ಟಾರೆ ಸೌಜನ್ಯ ಪ್ರಕರಣದ ನಂತರ ಹಲವಾರು ಘಟನೆಗಳು ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನುವ ಆರೋಪಗಳು ಕೇಳಿ ಬಂದಿದ್ದು, ಈ ಹಿನ್ನೆಲೆಯಲ್ಲಿ SIT ಅಧಿಕಾರಿಗಳು ಈಗ ತನಿಖೆ ನಡೆಸುತ್ತಿದ್ದಾರೆ. ಅಲ್ಲದೆ ಹಲವಾರು ಮಂದಿಯನ್ನು ವಿಚಾರಣೆಗೆ ಒಳಪಡಿಸಿದ್ದಾರೆ. ಅಲ್ಲದೆ ಚಿನ್ನಯ್ಯ ಅವರು ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಯಲ್ಲಿ ಆಶ್ರಯ ಪಡೆದಿದ್ದನು ಎನ್ನುವ ಆರೋಪಗಳು ಕೇಳಿ ಬಂದಿತ್ತು. ಈ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ತನಿಖೆ ನಡೆಸಿದ್ದರು.